ಹಾಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ಸ್ವಾತಂತ್ರ್ಯೋತ್ಸವದ ಸಂಭ್ರಮಾಚರಣೆಯ ಪ್ರಾಂಗಣದಲ್ಲಿ ನೆರೆದಿರುವ ಗಣ್ಯರೇ, ಈ ಸುತ್ತೂರಿನ ಸಮುಚ್ಚಯದ ಎಲ್ಲ ಮುಖ್ಯಸ್ಥರೇ, ಗುರುಂದದವರೇ, ನನ್ನೆಲ್ಲ ಪ್ರೀತಿಯ ಸಹಪಾಠಿಗಳೇ, ಹಿರಿಯರೇ, ಸರ್ವರಿಗೂ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದಲ್ಲಿ ಒಂದೆರಡು ಮಾತುಗಳನ್ನಾಡಲು ಇಚ್ಛಿಸುತ್ತೇನೆ. ಪ್ರಾಚೀನವ ತಿಕ್ಕಿತರೆ ವರ್ತಮಾನ ಜೀವಕಳೆ, ಉಕ್ಕೇರಲಿ ಬಾಳವಳೆ ಆ ಭವಿಷ್ಯದೊಡಲಿಗೆ. ಮೈ ಕೊಡವಿದೆ ಮೂಕ ಜನ, ಕೈ ಹಿಡಿಯಿರಿ ನಾಲ್ಕು ಜನ, ಎದ್ದೇಳಲಿ ಎಲ್ಲ ಗುಣ ಆ ಸಮೃದ್ಧ ಬಾಳಿಗೆ ಎಂಬ ಸಣ್ಣ ವೀರ ಕಣವಿಯವರ ಕವನದ ಆಶಯದಂತೆ ನನ್ನ ಭಾರತ ದೇಶವು ಇಂಗ್ಲಿಷರು, ಪೋರ್ಚುಗೀಸರು, ಫ್ರೆಂಚರು, ಡಚ್ಚರು ಮುಂತಾದ ಶತ್ರುಗಳ ಕಪಿಮುಷ್ಟಿಗೆ ನೇರವಾಗಿ, ವಕ್ರವಾಗಿ, ಸತ್ಯವಾಗಿ, ಅಸತ್ಯವಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ಧಾರ್ಮಿಕವಾಗಿ, ಅಧಾರ್ಮಿಕವಾಗಿ, ಹೀಗೆ ನಾನಾ ಕುತಂತ್ರಗಳಿಂದಲೂ ನಿರಂತರ ರಾಜಕೀಯ ಯುದ್ಧ ಮತ್ತು ಸಮರ ನೀತಿಯ ಪ್ರಭಾವದಿಂದಲೂ ಪ್ರಯಾಸದಿಂದಲೂ ನಿರೂಪಣಾ ಸಾಹಸದಿಂದಲೂ ಶ್ರೇಷ್ಠತರವಾದ ನನ್ನ ಹೆಮ್ಮೆಯ ಭಾರತವನ್ನು ನೂರಾರು ವರ್ಷಗಳ ಕಾಲ ಆಳಿದರು. ಆದರೂ ನಮ್ಮ ಭಾರತದ ದೇಶದ ದೂರದೃಷ್ಟಿಕರರಾದ ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಭಗತ್ ಸಿಂಗ್, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಹೀಗೆ ಅಗಣಿತ ಸ್ವಾತಂತ್ರ್ಯ ಹೋರಾಟಗಾರರ ಫಲದಿಂದಾಗಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನನ್ನ ಹೆಮ್ಮೆಯ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಇಂದಿಗೆ ನನ್ನ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೊಂಬತ್ತು ವರ್ಷ. ಈ ಸಂಭ್ರಮವನ್ನು ನಾವೆಲ್ಲರೂ ಸವಿಯೋಣ. ನನ್ನ ತಾಯಿ ಭಾರತಾಂಬೆ, ನನ್ನ ತಾಯಿ ಭಾರತಾಂಬೆಗೆ ನಾವೆಲ್ಲರೂ ಆರತಿ ಮಾಡೋಣ. ನನ್ನ ತಾಯಿ ಭಾರತಾಂಬೆ ಸ್ವತಂತ್ರ ಸಿಕ್ಕ ನಂತರ ಕೆಲವು ಎಡರು ತೊಡರುಗಳು ಬಂದಿವೆ. ಆದರೂ ಕಾಲಾನಂತರದಲ್ಲಿ ಕಾಲಾನಂತರದಲ್ಲಿ ಮೇಲೇರುತ್ತಾ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಾ ಬಂದಿದೆ. ವರ್ತಮಾನದಲ್ಲಿ ದೇಶದ ಅಭಿವೃದ್ಧಿ ಹೊಂದಿದ್ದ ರಾಷ್ಟ್ರಗಳ ಸಾಲಿನಲ್ಲಿ ಮಿನುಗುತ್ತಿದೆ. ಕೃಷಿ, ಕೈಗಾರಿಕೆ, ತಂತ್ರಜ್ಞಾನ, ಚಂದ್ರಯಾನ, ಮಂಗಳಯಾನ, ಕಲೆ, ಸಾಹಿತ್ಯ, ಶಿಕ್ಷಣ ಮತ್ತು ಶಸ್ತ್ರಗಳ ತಯಾರಿಕೆ, ಹೀಗೆ ಹಲವು ಕ್ಷೇತ್ರಗಳ ಅಭಿವೃದ್ಧಿಯೊಂದಿಗೆ ನನ್ನ ಭಾರತ ದೇಶವು ಅಗ್ರಸ್ಥಾನದಲ್ಲಿ ರಾರಾಜಿಸುತ್ತಿದೆ ಎಂದು ಹೇಳಲು ನನಗೆ ಅತೀವ ಸಂತೋಷವಾಗುತ್ತಿದೆ. ಆದರೂ ಸಹ ನನ್ನ ದೇಶದಲ್ಲಿ ಹಲವು ಸಮಸ್ಯೆಗಳು ಉದ್ಭವವಾಗುತ್ತಿವೆ. ಅವುಗಳೆಂದರೆ ಕೋಮುವಾದ, ಜಾತಿವಾದ, ಪ್ರಾದೇಶಿಕವಾದ. ಈ ಮೂರು ವಾದಗಳಷ್ಟೇ ಅಲ್ಲದೆ ಎಡಪಂಥ, ಬಲಪಂಥ, ಮಧ್ಯಪಂಥ ಎಂಬ ಪಂಥಗಳು ಸಹ ಕೇಳಿಬರುತ್ತವೆ. ಈ ಮೂರು ಪಂಥಗಳಿಂದ ದೊಡ್ಡ ಪಂಥ ಮನಜ ಪಂಥ. ಮನಜ ಮತ ವಿಶ್ವಪಥ. ತಾನೊಂದೇ ಎಂಗೆ ಎಂಬ ಉಕ್ತಿಯಂತೆ ವೃದ್ಧಿಯಾಗಬೇಕಿದೆ. ಇಂದಿನ ಮಕ್ಕಳು ನಾಳೆಯ ಪ್ರಜೆಗಳು. ಸ್ವದೇಶಿ ವಸ್ತುಗಳ ವ್ಯಾಮೋಹ ಹೆಚ್ಚಬೇಕಿದೆ. ವಿದೇಶಿ ವಸ್ತುಗಳ ವ್ಯಾಮೋಹ ಮತ್ತು ವಿದೇಶಗಳಲ್ಲಿ ಕೆಲಸ ಮಾಡುವುದು ಕಡಿಮೆಯಾಗಬೇಕಿದೆ. ನನ್ನ ದೇಶ ನನ್ನ ನನ್ನ ಮಾನ ಪ್ರಾಣಗಣ ತೀರ್ಥವನ್ನು ಅದರ ಋಣ ಈ ಒಂದೇ ಜನ್ಮದಿ ಎಂಬಂತೆ ದೇಶ ಪ್ರೇಮ ಬೆಳೆಯಬೇಕಿದೆ. ಹೀಗೆ ನಾವೆಲ್ಲರೂ ದೇಶಾಭಿಮಾನವನ್ನು ಬೆಳೆಸಿಕೊಳ್ಳೋಣ ಎಂದು ಹೇಳುತ್ತಾ, ಈ ಸ್ವತಂತ್ರ ದಿನಾಚರಣೆ ಬಗ್ಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ಈ ನನ್ನ ಭಾಷಣದಿಂದ ವಿರಮಿಸುತ್ತಿದ್ದೇನೆ. ಬಾ ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ ಜೈ! ವಂದೇ ಮಾತರಂ, ವಂದೇ. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ. ಧನ್ಯವಾದ.